ನಿಮಗೊತ್ತಾ, ತಿರುಪತಿ ಲಡ್ಡು ತಯಾರಿಸೋದಕ್ಕೆ ಬಳಸಲಾಗ್ತಾ ಇದ್ದ ಕಲಬೆರಕೆ ತುಪ್ಪವನ್ನ ಕೆಜಿಗೆ 325 ರೂಪಾಯಿ ಕೊಟ್ಟು ಖರೀದಿ ಮಾಡಲಾಗ್ತಾ ಇತ್ತು. ನಮ್ಮಲ್ಲಿ 1 ಕೆಜಿ ಶುದ್ಧ ನಂದಿನಿ ತುಪ್ಪಕ್ಕೆ 630 ರೂಪಾಯಿ ಇದೆ. ಅಂತದ್ರಲ್ಲಿ 325 ರೂಪಾಯಿಗೆ ತುಪ್ಪ ತರ್ತಾ ಇದ್ರು ಅಂದ್ರೆ ಅದರಲ್ಲಿ ಇನ್ನೇನಿರೋಕ್ ಸಾಧ್ಯ ಹೇಳಿ? ಸದ್ಯ ಟಿಟಿಡಿಯ ಆಡಳಿತಾಧಿಕಾರಿ ಕಲಬೆರಕೆ ತುಪ್ಪ ಬಳಕೆ ಆಗ್ತಾ ಇದ್ದದ್ದು ನಿಜ ಅಂತ ಒಪ್ಕೊಂಡಿದ್ದು, ಅದರಲ್ಲಿ ಫಿಶ್ ಆಯಿಲ್, ದನದ ಮಾಂಸದ ಕೊಬ್ಬು ಹಾಗೆ ಹಂದಿ ಮಾಂಸದ ಪದರದಿಂದ ತೆಗೆದ ಬಿಳಿ ಕೊಬ್ಬು ಬಳಕೆ ಆಗ್ತಾ ಇದ್ದಂತದ್ದು ದೃಢಪಟ್ಟಿದೆ. ನಿಮಗೊತ್ತಾ, ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಸರಾಸರಿ 3 ಲಕ್ಷ ಲಡ್ಡುಗಳನ್ನ ಭಕ್ತರಿಗೆ ವಿತರಿಸಲಾಗುತ್ತೆ. ಹೋದಂತವರಿಗೆ ಅನುಭವ ಇರುತ್ತೆ. ದರ್ಶನ ಪಡೆದಂತ ಭಕ್ತಾದಿಗೆ ಒಂದು ಲಡ್ಡು, ಹಾಗೆ ಪ್ರತಿ 50 ರೂಪಾಯಿಯಂತೆ ಗರಿಷ್ಠ 6 ಲಡ್ಡು ಖರೀದಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅಲ್ಲಿಗೆ ಬರೀ ಲಡ್ಡು ಮಾರಾಟದ ಟರ್ನ್ ಓವರ್ ವಾರ್ಷಿಕ 500 ಕೋಟಿ ದಾಟುತ್ತೆ. ತಿರುಪತಿ ಲಡ್ಡುವಿಗೆ ಸುಮಾರು 300 ವರ್ಷಗಳ ಇತಿಹಾಸ ಇದ್ದು, ಆಗಿನಿಂದಲೂ ಕಾಯ್ದುಕೊಂಡು ಬಂದಿದ್ದ ಪಾವಿತ್ರ್ಯತೆಗೆ ಹಿಂದಿನ ಜಗನ್ ಸರ್ಕಾರ ಧಕ್ಕೆ ತಂದ ಆರೋಪವನ್ನ ಎದುರಿಸ್ತಾ ಇದೆ. ಹಾಗಂತ ಜಗನ್ ವಿರುದ್ಧ ತಿರುಪತಿ ತಿರುಮಲದ ವಿಚಾರದಲ್ಲಿ ಆರೋಪ ಇದೇ ಮೊದಲೇನಲ್ಲ. ಜಗನ್ ಹಾಗೆ ಅವರ ತಂದೆ ವೈಎಸ್ಆರ್ ರೆಡ್ಡಿ ತಿರುಪತಿಯಲ್ಲಿ ಹೆಚ್ಚಿನ ಕ್ರಿಶ್ಚಿಯನ್ನರನ್ನ ನೇಮಕ ಮಾಡ್ತಿದ್ದಾರೆ, ಚರ್ಚ್ ಕಟ್ಟೋಕ್ಕೂ ಹೊರಟಿದ್ದಾರೆ ಅಂತೆಲ್ಲ ಹಿಂದೆ ಆರೋಪಗಳು ಕೇಳಿಬಂದಿದ್ವು. ಇನ್ನು ಕಳೆದ 4 ವರ್ಷಗಳಿಂದ ತಿರುಪತಿಗೆ ತುಪ್ಪ ಸರಬರಾಜನ್ನ ಸ್ಥಗಿತಗೊಳಿಸಿದ್ದಂತ ನಮ್ಮ ಕರ್ನಾಟಕದ ಕೆಎಂಎಫ್ ಸದ್ಯ ಮತ್ತೆ ನಂದಿನಿ ತುಪ್ಪವನ್ನ ಕಳಿಸ್ಕೊಡ್ತಾ ಇದ್ದು, ಕೆಜಿಗೆ 475 ರೂಪಾಯಿ ಚಾರ್ಜ್ ಮಾಡ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಅದೇನೇ ಇರ್ಲಿ, ಲೋಕದ ಸಮಸ್ಯೆಯನ್ನೆಲ್ಲ ಬಗೆಹರಿಸುವಂತ ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಲ್ಲೇ ಕಲಬೆರಕೆ ಲಡ್ಡು ವಿಚಾರ ಭಕ್ತಾದಿಗಳಿಗೆ ಅರಗಿಸ್ಕೊಳ್ಳೋಕಂತೂ ಸಾಧ್ಯ ಆಗ್ತಾ.